ಪಪ್ಪ, ಸ್ಟಾರ್ಟ್ ಮಾಡಕತ್ತೀರಿ ಡೆಕೋರೇಷನ್? ಇಲ್ಲಿ ಹ್ಯಾಪಿ ಬರ್ತ್ಡೇ ಅಂತ ಇತ್ತಲ್ಲ, ನನ್ನ ಕಡೆನೇ ಇತ್ತಿದ. ಅದ್ರೊಳಗೆ ಎರಡು.
ಮಾತು ಮುಗೀತು.
ನನ್ನ ಬರ್ತಡೇ ಇದ್ದಾಗ ಹಾಕೋಣ ತಗೋ. ನಾವು ಯಾವ್ದಾದ್ರು ಬರ್ತಡೇ ಇರಲಿ, ಅದರೆಲ್ಲ ತಗೊಂಡು ಇಟ್ಕೊಂಡು ಬಿಡ್ತೇವೆ. ಇದು ಶಾರ್ಟ್ ಸ್ಪ್ರೇ ಅದನ್ನೆಲ್ಲ ತಂದಿಲ್ಲ. ಹೌದಾ? ಹೋಗ್ಲಿ ಬಿಡು. ಮಸ್ತ್ ಕಾಣ್ಸಕತ್ತೈತಿಲ್ಲ ಇದು, ಕಲರ್ ಕಲರ್ which colour. ಮತ್ತು ಈಗ ಬಲೂನ ಬಲೂನ್ ಓದ್ಬೇಕೇನ? ಊದಾಕತ್ತಿ ಪಾಪ ಬಲೂನ.
ಏ ಬನ್ನ, ಬಾರು ಬಾರು.
ಬಂದೆ ಬಂದೆ.
ಸ್ವಲ್ಪ ಅದಾವಲ್ಲ ಇವು, ಸಾಕ್ ಬಿಡಷ್ಟ. ಮತ್ತೆ ಲಾಸ್ಟ್ ಅಂತ ಕೊಡೋದಲ್ಲ ಅದ.
ಹತ್ತದಾವು, ಇಲ್ಲೊಂದು ದೊಡ್ಡ ಗುಬ್ಬಿ ಮಾಡ್ಬೇಕು ಇಲ್ಲಿ.
ಒಂದ ಕಟ್ತೀರೇನ ಹಂಗ ಪಾಪ? ಅದ್ರೊಳಗೆ ಮಿಂಚ್ ಹಾಕ್ಬೇಕು ಪಾಪ. ಮಿಂಚ್ ಹಾಕಿ ಒಡೆದ್ ಬಿಟ್ರೆ ಲಾಸ್ಟ್ನೇದಕ್ಕೆ ಭಾರಿ ಅದ ಮತ್ತೆ ಕೇಕ್ ಕಟ್ ಮಾಡುವಾಗ ಯಾವಾಗ ಹೊಡಿತಾರೆ ಬಲೂನ್?
ಕೇಕ್ ಬೇಕಾದ್ರೆ ಬರ್ತದ.
ಕೇಕ್ ಕಟ್ ಆದ್ಮೇಲೆ ಹೊಡಿತಾರೆ. ಹಾಂ, ಸಣ್ಣ ಸಣ್ಣ ಕಟ್ರಿ, ಮತ್ತು ಆಮೇಲೆ ಹೊಡಿತಾವು. ಪಪ್ಪಾರ ಅನ್ಕ್ರಿ ಡೆಕೋರೇಷನ್ ಮಾಡಾಕತ್ತಾರಿ. ಅನ್ಕ ತನಕ ನಾನು ಹರ್ಷ ಹೋಗಿ ಅದು ಕಿರೀಟ ಐತಂತ್ರಿಪ್ಪ, ಅದನ್ನ ತೊಗೊಂಡು ಬರ್ತೇವೆ ರೀ. ಈಗಂತೂ ನೋಡ್ರಿ, ನಾವು ದಾದಿ ಅಂಗಡಿ ಕಡೆ ಬಂದ್ವಿ. ಭಟ್ರ ಅಂಗಡಿಯಾಗ ಅನ್ಕರು ಗದ್ದಲ ಐತಿ, ಅದ್ರೊಳಗೆ ಹೋಗಿ ತೊಗೊಂಡು ಬರ್ತೇವೆ ರೀ ನಮ್ಮ ಅಪ್ಪಾಗ ಹಾಕಾ ಕಿರೀಟ. ಫೈನಲ್ ಈಗ ನಾ ಕಿರೀಟ ತೊಗೊಂಡೀನಿ ರೀ. ದಾದಿ ಮಗ್ ತೋರಿಸಿ ಮನೆಗೆ ಹೋಗ್ತೇನೆ ರೀ. ಭಾಳ ಹೊತ್ತಾತ್ರಪ್ಪ ಅಲ್ಲಿಂತ, ಈಗ ಹೋಗ್ತೇನೆ ರೀ. ನಮ್ಮ ಮಮ್ಮಿಯವ್ರು ಇನ್ನೂ ಕೇಕ್ ತೊಗೊಂಡು ಬರಾಕತ್ತಾರಿ. ನಂಬಕ್ ನೋಡ್ರಪ್ಪ, ನನ್ ಮರ್ತಾ ಬಿಟ್ಟೈತೆ ಅದ. ಪಪ್ಪ, ಡೆಕೋರೇಷನ್ ಆತ? ಸಿಂಪಲ್ ಲುಕ್ ಭಾರಿ ಕಾಣಿಸ್ತೈತೆ ತಗೋ. ಇಷ್ಟು ಗುಂಚನ ಕಟ್ಟಿರೇನ? ಇದೇನು ಬೆಕ್ ಬೆಣ್ಣ ಬೀಳಲ್ತಲ್ಲ. Cake cutting start. ಮಸ್ತ್ ಐತ್ ಬಿಡ್ ಕೇಕ್. ನಿಂತ್ರಿ ಇವ್ರು ಈಗ ಎಲ್ಲಾರು ತಮ್ಮ ತಮ್ಮ ಪೊಸಿಷನ್ಗೆ. ಕೇಕ್ ಮಾತ್ರ ಭಾರಿ ಐತ್ರಿ ನೋಡಾಕ. ನೀ ಬೆಂಕಿ ಹಚ್ಚಾಕ್ ನಿಂತೇನ?
ಬೆಂಕಿ ನಂಬರ್ 1.
ಅದಕ್ಕೆ ನಿಂತಿ ಸೈಡ್ ಹೋಗಿ.
Happy
Birthday to you, happy birthday to you. Cut ಮಾಡ್ರಿ ಕೇಕ್.
ಸರಿ, ಕೇಕ್ ಮಾಡಿ.
ಹಗ್ಲಾಗ್ಲ ಹೊಡೋದಲ್ಲ.
Happy birthday to you.
Cake ಮಾತ್ರ ಸ್ವಲ್ಪ ತಿನ್ನು ಸಾಕಪ್ಪ.
ಅಯ್ಯೋ, ಕ್ರೀಮ ಹೋತ ಅದ್ರದ್ದೆಲ್ಲ.
ಹಾ, ಫೋಟೋ ಲಿಯೋ ಬಾ, ವಿಡಿಯೋ ಲಿಯೋ.
ಹೌದ್ರ ಬಾಯ್ ತೆಗಿ.
ಮಮ್ಮಿ ಅನ್ಕೊ. ಹರ್ಷ, ಏನಿದೆ ಕೇಕಿನ ಶೇಪ ಚೇಂಜ್ ಆಗೈತಲ್ಲ?
ನೀನ ಕಟ್ ಮಾಡಿದ್ದದ.
ಹ್ಞೂ, ಬಂದೆ ನೋಡು ನನ್ನ ಮೇಲೆ ಹಂಗ ಹಂಗ. ಕ್ರೀಮ ಕ್ರೀಮ ಇಲ್ಲ ಅದ್ರ ಮೇಲೆ, ಬರೀ ಸುಖ ಸುಖ ಅಷ್ಟೇ ಐತಿ. ಈಗ ನೋಡ್ರಿ, ನಾವೆಲ್ಲರೂ ಊಟ ಮಾಡಾಕತ್ತೇವೆ. ನಮ್ಮ ಚಾಚಾ ಅವರೆಲ್ಲರೂ ಬಂದಿದ್ರಲ್ರಿ, ಅವ್ರದ್ದು ಊಟ ಆತ. ಈಗ ನಾವೆಲ್ಲರೂ ಊಟ ಮಾಡಾಕತ್ತೇವೆ ನೋಡ್ರಿ ಇಲ್ಲಿ.
ಸ್ಕೂಲಿಂದ ಬಂದೆ ರೀ. ಮತ್ತು ನಾ ಈಗ ಎಲ್ಲಿ ಹೋಗಾಕತ್ತೇನೆ ಅಂತ ಹೇಳಿದ್ರೆ ಮಮ್ಮಿ ಮನೆಗೆ ಹೋಗಾಕತ್ತೇನೆ ರೀ. ವಿಡಿಯೋ ಮಾಡೋದೇಂತಂತ್ರಿ. ಅದಕ್ಕೆ ಸ್ಕೂಲಿಗೆ ಬೆಳಗ್ಗೆ ಬೆಳಗ್ಗೆ ಜಲ್ದಿ ಹೋಗಿ ಬಂದುಬಿಟ್ಟೆ ರೀ. ಮತ್ತು ಚಾರ್ಜು ಇದ್ದಿದ್ದಿಲ್ಲ. ನಾನು ನಿಮ್ಗೆ ನಿನ್ನೆ ಹೇಳಿದ್ದೆ, ಮಮ್ಮಿಯವ್ರು ಬಂದಾಗ ನಿನ್ನೆ ರಾತ್ರಿ ಅನ್ಕೊಂಡು ಚಾರ್ಜ್ ಇಡೋಕ್ಕಾಗಿದ್ದಿಲ್ಲ. ಮತ್ತು ಇವತ್ತು ಬೆಳಗ್ಗೆ ಆಪ ಇಟ್ಟಿದ್ಲು ರೀ. ಸೊ ಈಗ ನೋಡಿರಿ, ಚಾರ್ಜ್ ಅನ್ಕೂ ಆಗೈತಿ. ಅದಕ್ಕೆ ನಾ ಇವತ್ತು ಬೆಳಗ್ಗೆ ವ್ಲಾಗ್ ಮಾಡಿದ್ದಿಲ್ಲ ರೀ, ಚಾರ್ಜ್ ಇಲ್ಲ ಅಂಥೇಳಿ. ಈಗ ಚಾರ್ಜ್ ಐತಿ. ಸೊ ಅದಕ್ಕೆ ಈಗ ಹೋಗಾಕತ್ತೇನೆ ನೋಡ್ರಿ ನಾನು ಮಮ್ಮಿ ಮನೆಗೆ ವಿಡಿಯೋ ಮಾಡಕ್ಕೆ. ಇಲ್ಲಿ ಕುಲ್ಫಿ ಅವ್ರು ಬಂದಿದ್ರಿ. ನಾವೀಗೆಲ್ಲ 5-5 ರೂಪಾಯಿ ಕೊಂದದ್ದು ಕುಲ್ಫಿ ತೊಗೊಳಕತ್ತೀವಿ ನೋಡ್ರಿ. ಅಂದ್ರೆ ಹೋಗಾಕತ್ತಿದ್ವಿ, ಮತ್ತು ದಾದಿ ಮಾರು ಬರ್ತಾರಂತ್ರಿ ಅಲ್ಲೇ ದವಾಖಾನಿಗೆ, ಅವ್ರು ಅಲ್ಲಿ ತನಕ ಬಿಡ್ತಾರಂತ್ರಿ. ಈಗ ಕುಲ್ಫಿ ತೊಗೊಂಡು ಹೊಕ್ಕೇನೆ ನೋಡ್ರಿ ನಾನು. ಅಂತ ನೋಡ್ರಿ, ನಮ್ಮ ದಾದಿ ಆಟೋ ತೊಗೊಂಡು ಬಂದಿದ್ರೆ, ಈಗ ಆಟೋದೊಳಗೆ ಹೋಗಾಕತ್ತೇವ್ರಿ ನಾವು. ದಾದಿ ಮಾವ್ರ ಅನ್ಕ್ರ ದವಾಖಾನಿಗೆ ಹೋದ್ರಿ. ಈಗ ನಾನು ಇಲ್ಲಿ ಬಂದೆ ನೋಡ್ರಿ. ಈಗ ಇಲ್ಲಿ ಬಂದೆ ದಾದಿ ಅಂಗಡಿಗೆ ಅನ್ನಕತ್ತೀನಿ ನೋಡ್ರಿ. ಮಮ್ಮಿ ಮನೆಗೆ ಹೊಕ್ಕೇನ್ರಿ. ಈಗ ಕಾಮಿಡಿ ವಿಡಿಯೋ ಮಾಡ್ಬೇಕಂತಿದ್ವಿ ರೀ, ಆದ್ರೆ ನಮ್ಮ ನಶಿ ಆಂಟಿ, ಚಾಚಿ ಅವರೆಲ್ಲರೂ ಊರಿಗೆ ಹೋಗಕತ್ತಾರಂತ್ರಿ ಇವತ್ತು. ಸೊ ಅವ್ರಿಗೆಲ್ಲ ಬಿಟ್ಟು ಬರ್ತೇವ್ರಿ. ಅಲ್ಲೇ ಡೈರೆಕ್ಟ್ ಇಲ್ಲೇ ಬಸ್ ಸ್ಟ್ಯಾಂಡಿಗೆ ಹೋಗೋದೇನಾ?
ಇನ್ನು ಶಾಪಿಂಗ್ ಮಾಡೋದಮ್ಮ.
ಇನ್ನೂ ಮುಗ್ದಿಲ್ಲ ಏನ್ ನಿಮ್ದು?
ಶಾಪಿಂಗ್ ಇನ್ನು ಮುಗಿಯಲ್ಲ ನಮ್ದು.
ನಮ್ದೆಲ್ಲ ಮಾಮಿದು, ನಮ್ಮ ಸೀಮಂದು.
ಅದ ಈ ಕಡೆ ಕೇಳಕತ್ತೀನಿ ನಾನು, ಇನ್ನೂ ಸರ್ಕಾರ ಶಾಪಿಂಗ್ ಮುಗ್ದಿಲ್ಲ ಏನು ಮೊನ್ನೆ?
ಹಡಗ್ಲಿ ಹೋಗೋ ಮಟ ಮುಗಿಯಲ್ಲ.
ಹಡಗ್ಲೆ ಮುಟ್ಟದಾದ್ಮೇಲೆ ಮುಗಿಯೋದಿಲ್ಲ ತಗೋ. ಈಗ ಮಾರ್ಕೆಟಿಗೆ ಹೋದಾದ್ಮೇಲೆ ವಿಡಿಯೋ ಮಾಡೋದೇನು ಅನ್ಸುತ್ತೆ ಗೊತ್ತಿಲ್ಲ, ಬಟ್ ನಾ ಇಲ್ಲಿ ಬಂದೇನ್ರಿ ಈಗ. ಈಗ ನೋಡ್ರಿ, ನಾವು ಹುಬ್ಳಿಗೆ ಹೋಗಾಕ ಬಸ್ನಾಗ ಅನ್ಕರು ಹತ್ಕೊಂತೇವಿ. ಇಲ್ಲ ಟಿಕೆಟ್ ಹರ್ಸಕ್ ನಿಲ್ಸ್ಯಾರಿ. ಈಗಂತೂ ನೋಡ್ರಿ ಬಸ್ ಸ್ಟಾಪ್ ಬಂತು. ಈಗ ನಾವೆಲ್ಲರೂ ಇಳ್ಯಾಕತ್ತೇವ್ರಿ. ಈಗ ನೋಡ್ರಿ, ನಾವಿಲ್ಲಿ ಬಂದೇವಿ. ಟಾಪ್ ಏನ 100 ರೂಪಾಯಿ ಒಂದಂತ್ರಿ. ಅದನ್ನೇ ನೋಡಾಕತ್ತಾರ ಇಲ್ಲಿ ಸೀಮಾ ಆಂಟಿ ಮತ್ತು ನಮ್ಮ ಚಾಚಿ. ಶಾಪಿಂಗ್ ಮಾಡೋದ್ಮೇಲೆ ಅವ್ರಿಗೆ ಹೋಗಾರಂತ್ರಿ. ಸೀಮಾ ಆಂಟಿ, ಹೆಂಗದಾವ ಇವ? ಚಲೋ ಅದಾವೇನಿಲ್ಲ? ಅದ ನೋಡಾಕತ್ತೀನಿ ತಡಿ. ಈಗಂತೂ ನೋಡ್ರಿ, ನಾವಿಲ್ಲೇ ಟಾಪ್ ತೊಗೊಂಡಿದ್ದಲ್ಲ, ಇಲ್ಲೇ ಟಾಪ್ ತಗೊಂಡೆ. ಈಗ ಮತ್ತೆ ಹೋಗಾಕತ್ತೆ ನೋಡ್ರಿ. ನಮಗೆಲ್ಲ ನಮ್ಮ ಚಾಚಿ ಅವ್ರು ಅದನ್ನ ಟಾಪ್ ತೊಗೊಂಡಾರ್ರಿ. ಇಲ್ಲಿ ಬಳಿ ನೋಡ್ರಿ, ಫಸ್ಟ್ ಚಂದ ಚಂದ ಅದಾವ. ಈಗಂತೂ ನೋಡ್ರಿ ನಾವಿಲ್ಲೇ, ಹಾಂ, ಗೊತ್ತಿಲ್ವಾ, ಇಲ್ಲೇ ಪ್ಯಾಂಟ್ ಸಿಗ್ತಾವ. ಇದು ನೋಡ್ರಿ ಸಾರಿ ಅವನ್ನೆಲ್ಲ ಇಲ್ಲಿ ನೋಡ್ರಿ, ಮಸ್ತ್ ಮಸ್ತ್. ಮತ್ತು ಇಲ್ಲೆಲ್ಲ ಮತ್ತು ಅಲ್ಲಿ ಟಾಪ್ ಅದಾವ್ರಿ, ಮತ್ತು ಇಲ್ಲಿ ಸೀರೆನೂ ಅದಾವ. ಲಾಂಛದೇನೋ ಲಂಗಾರಿ ಇದು ಭಾರಿ ಭಾರಿ ಅದಾವ್ರಿ. ರೇಟು ಹಾಕಿದ್ದೆ ಐತ್ರಿ ಅದ್ರ ಮೇಲೆ. ಈಗ ನೋಡ್ರಿ, ನಾವಿಲ್ಲೇ ನನ್ನ ಫೇವ್ರೇಟ್ ಆಮ್ಚೂರ್ ತೊಗೊಳಕ್ ಬಂದೇವು. ನೀ ಯಾಕೆ ತೊಗೊಂತೀನಿ ಅಶುಂಟಿ? ಅದ ಯಾವ್ದು ಇಲ್ಲಿ ವೆರೈಟಿ ವೆರೈಟಿ ಅದಾವ. ನಾನಾ ನೋಡ್ತೇನೆ ತಗೋರಿ. ಈಗಂತೂ ನಾವಿಲ್ಲೇ ಆಮ್ಚೂರ್ ತೊಗೊಂಡೇವ್ರಿ. ಮತ್ತೀಗ ಎಲ್ಲಿ ಹೋಗಾಕತ್ತೇವ್ ಗೊತ್ತಿಲ್ಲ, ಒಟ್ಟು ಹೋಗಾಕತ್ತೇವ್ರಿ. ಈಗ ನೋಡ್ರಿ, ನಾವಿಲ್ಲಿ ಪ್ರೀತಿ ಸಿಲ್ಕಿಗೆ ಬಂದೇವಿ ಸೀರೆ ತೊಗೊಳಾಕ. ನೋಡೋಣ ಬರೀ, ಸೀರೆ ತೊಗೊಂತಾರೋ ನೋಡಿ ಹೋಗ್ತಾರೋ ಒಟ್ಟು ಗೊತ್ತಿಲ್ಲ. ಅಲ್ಲಿ ಟಾಪ್ ತೊಗೊಂಡ್ರೆ ಮತ್ತೆ ಈಗ ಇಲ್ಲೇ ಸೀರೆ ತೊಗೊಳಕ್ ಬಂದಾರ ನೋಡ್ರಿ. ಇಲ್ಲಿ ಮೆಹಂದಿನೂ ಹಾಕ್ತಾರ್ರಿ. ಅಲ್ಲಿ ಅಣ್ಣ ಕುಂತಾರ ನೋಡ್ರಿ, ಅವ ಮೆಹಂದಿನೂ ಹಾಕನ್ರಿ. ಈಗ ಫಸ್ಟ್ ಹೋಗಿ ಸೀರೆ ತೊಗೊಂಡ್ ಬರೋಣ ಬರ್ರಿ. ಈಗಂತೂ ನಾವಿಲ್ಲೇ ನೀರು ಕುಡಿಯಕ್ಕೆ ಬಂದೀವಿ ರೀ. ನಾಶಂಟಿ ಸಿಮೆಂಟ್ ನೀರು ಕುಡಿಯಕತ್ತಾರ. ನೀರಿನ ಬಾಟ್ಲಿನ ತುಂಬ್ಕೊಂಡು ಬಂದಿಲ್ಲ ನಾವು ಅರ್ಜೆಂಟ್ ಅರ್ಜೆಂಟ್ನಾಗ. ಎಷ್ಟು ಕೋಲ್ಡ್ ಅದಾವ್ರಿ ನೀರು. ಈಗ ನೀರು ಕುಡಿದ ಅಲ್ಲೇ ಸೀರೆ ನೋಡಕ್ಕೆ ಹೋಗೋಣ್ರಿ. ಈಗ ನೋಡ್ರಿ, ನಾವೇ ಕೆಳಗೆ ಯಾವ ಸೀರೆನೂ ಇಷ್ಟ ಆಗಿಲ್ಲ ಅಂತ ಈಗೆಲ್ಲ ಮ್ಯಾಲೆ ಬಂದೇವ್ರಿ ಸೀರೆ ತೊಗೊಳಕ.
ಈ ಸೀರೆ ನೋಡ್ರಪ್ಪ, ಎಷ್ಟು ಮಸ್ತ್ ಐತಿ. ನೋಡಿದ್ರೆ ನಾವ ತಗೋಬೇಕನ್ನೋ ಅಷ್ಟು ಐತ್ರಿ, ಭಾರಿ ಐತ್ರಿ. ಮಡಿ ಏನೋ ಅಂತಾರೆ ಇದಕ್ಕೆ, ಬನಾರಸ್ ಸೀರೆ ಅಂತ್ರಿ. ಅದನ್ನ ತಗೋರಕತ್ತಾರ ನಮ್ಮ ಚಾಚಿ. ಭಾರಿ ಐತ್ರಿ ಅದು. ಇಷ್ಟು ಗ್ರ್ಯಾಂಡ್ ಗ್ರ್ಯಾಂಡ್ ಸೀರೆನೂ ಅವ್ರಿಗೆ ಇಷ್ಟ ಆಗಿಲ್ಲ ಅಂತ್ರಿ. ಮತ್ತೆ ಇನ್ನೂ ಗ್ರ್ಯಾಂಡ್ ತೊಗೊಂಡ್ ಬಂದಾರ್ರಿ ಅದು. ವಾವ್, ಮಸ್ತ್ ಮಸ್ತ್ ಅದಾವ್ರಿಪ್ಪ ಸೀರೆ ಅದಾವ, ರೆಡ್. ವಾವ್. ಈಗ ನೋಡ್ರಿ, ನಾವು ಫೈನಲಿ ಸೀರೆ ತಗೊಂಡು ಈಗ ಹೋಗಕತ್ತೇವ್ರಿ. ಇಲ್ಲೇ ಹೊರಗೆ ಬಿಟ್ಟಿದ್ದೆ ಚಪ್ಲಿ, ಈಗ ತಗೊಂಡು ಹೋಗ್ತೇವ್ರಿ. ಈಗಂತೂ ನೋಡ್ರಿ, ನಾವಿಲ್ಲೇ ಶಾಪಿಂಗ್ ಅದನ್ನೆಲ್ಲ ಮಾಡಿದ್ವಿ ಸೀರಿದ. ಮತ್ತ್ ಈಗ ಹೋಗಾಕತ್ತೇವ್ ನೋಡ್ರಿ. ಅಂದ್ರೆ ಇವ್ರು ಇವ್ರಿಗೆ ಹೋಗಾರಿ, ಮತ್ತೆ ಊರಿಗೆ ಹೋಗ್ಬೇಕಿಲ್ಲ ಶಾಪಿಂಗ್ ಮಾಡಿ. ಆ ನವಾಜ್ ಸೋನಿಂದ ಬರೀ ನೋಡ್ರಿ, ಇಲ್ಲಿ ಎಲ್ಲಿ ಬಂದ್ರು ಆಟ ಆಡೋದು ತಪ್ಪೋದಿಲ್ರಿ ಅವ್ರದ್ದು ಅದ. ನೋಡ್ರಿ, ಮತ್ತೆ ನಾವಿಲ್ಲಿ ಕಬ್ಬಿನ ಹಾಲು ತೊಗೊಳಕತ್ತೇವಿ. ಸಣ್ಣ ಸಣ್ಣ ಗ್ಲಾಸ್ ಅದಾವ್ರಿ ಇವು, ಸಣ್ಣ ಸಣ್ಣ ಗ್ಲಾಸ್ ಬಂದ್ ಮಾಡ್ಯಾರೇನ್ರಿ ಈಗ. ಕಬ್ಬಿನ ಹಾಲು ಅದನ್ನೆಲ್ಲ ಕುಡಿದು ಬಂದಾದ್ಮೇಲೆ ನೋಡ್ರಪ್ಪ, ಇಲ್ಲೇ ಅಂಗಡಿ, ಪ್ಯಾಂಟಿನ ಅಂಗಡಿಗೆ ಬಂದೇವ್ರಿ. ಪ್ಯಾಂಟು ಐತಿ, ಡ್ರೆಸ್ ಐತಿ. ಅದ್ರಲ್ಲಿ ನೋಡ್ರಪ್ಪ, ಸಣ್ಣ ಸಣ್ಣ ಹುಡುಗರು ಟಾಪ್ ಎಷ್ಟು ಮಸ್ತ್ ಮಸ್ತ್ ಅದಾವ. ಇದಂತೂ ನೋಡ್ರಪ್ಪ, ಎಷ್ಟು ಕ್ಯೂಟ್ ಕ್ಯೂಟಾಗಿ ಎಷ್ಟು ಮಸ್ತ್ ಅದಾವ. ವಾವ್. ಮತ್ತು ಸೀಮಾ ಆಂಟಿ ಪ್ಯಾಂಟ್ ತೊಗೊಳಕತ್ತಾರ್ರಿ, ಅಂದ್ರೆ ನಮ್ಮ ಚಾಚಾ ಅವ್ರಿಗೆ. ಅದನ್ನ ತೊಗೊಳಕ್ಕೆ ಮತ್ತೆ ಇಲ್ಲಿ ಬಂದೇವ್ರಿ. ಮತ್ತೆ ಇದನ್ನೆಲ್ಲ ಶಾಪಿಂಗ್ ಮಾಡ್ಕೊಂಡು ಊರಿಗೆ ಹೋಗ್ಬೇಕ್ರಿ ಅವ್ರು. ಮತ್ತು ಈಗ ಇಲ್ಲೇ ಟೈಮ್ ಭಾಳ ಆಗಿಬಿಟ್ಟೈತ್ರಿ. ನಾ 3 ಗಂಟೆ ಆಗಕ್ಕೆ ಬಂದೈತಿ. ಮತ್ತು ಅವ್ರು ಎಲ್ಲಿ ಯಾವಾಗ ಹೋಗಿ ಮುಟ್ಬೇಕು ಅದು ಗೊತ್ತಾಗಲ್ತ್ರಿ. ಆದ್ರೆ ಈಗ ಜಲ್ದಿ ಶಾಪಿಂಗ್ ಮಾಡ್ಕೊಂಡು ಹೋಗ್ತಾರೆ ರೀ ಅವ್ರು. ಈಗ ನಾವು ನೋಡ್ರಪ್ಪ, ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ತಿರ್ಗಾಡಿ ಬಂದು ಈಗ ಇಲ್ಲಿ ಬಂದೇವ್ರಿ ಸಣ್ಣ ಸಣ್ಣರಾಗಿಂತ ಹಾಸಿ. ಯಾಕಂತ ಹೇಳಿದ್ರಲ್ಲ, ಸೀಮಾ ಆಂಟಿಗೆ ಅಲ್ಲಿ ಪ್ಯಾಂಟ್ ಏನೋ ಈಗ ಕರೆಕ್ಟ್ ಇಲ್ಲ ಅಂತ್ರಿ. ಅಂದ್ರೆ ಅವ್ರಿಗೆ ಬೇಕಾಗಿದ್ದ ಥರ ಇಲ್ಲ ಅಂತ್ರಿ. ಇಲ್ಲಿ ಬಂದಿದ್ದು ನಾವು. ಇಲ್ಲ ಅದ ನೋಡ್ರಿ ಚಲೋ ಚಲೋ ಪ್ಯಾಂಟ್ಸ್. ಈಗಂತೂ ಎಲ್ಲ ಶಾಪಿಂಗ್ ಮಾಡಿದ್ರಿ. ಈಗ ಇವ್ರು ಊರಿಗೆ ಹೋಗಾರ. ಇವ್ರು ಬಸ್ಸಿಗೆ ವೇಟ್ ಮಾಡಕತ್ತಾರ, ಅಂದ್ರೆ ಸಾರಿ, ಆಟೋಗೆ ವೇಟ್ ಮಾಡಕತ್ತಾರ. ನಾವು ಆಟೋಗೆ ಹೋಗ್ತೇವೆ, ಇವ್ರು ಬಸ್ಸಿಗೆ ಹೋಗ್ಕಾರಿ ಊರಿಗೆ. ಒಂದು ನಮಾಜ್ ನೋಡ್ರಿ, ಸುಮ್ಮನೆ ನಿಂದ್ರಲ್ರಿ ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ. ಈಗ ನೋಡ್ರಿ, ನಾವ ಮತ್ತೆ ಆಟೋ ಹಿಡಿದ ಮನೆಗೆ ಹೋಗಕತ್ವಿ. ಈಗ ನೋಡ್ರಿ, ನಾವಿಲ್ಲಿ ಹೊಸರು ಬಸ್ ಸ್ಟ್ಯಾಂಡ್ ಬಂದೇವಿ. ಇವ್ರೆಲ್ಲರಿಗೂ ಬಸ್ ಸ್ಟ್ಯಾಂಡ್ ಒಳಗೆ ಬಿಟ್ಟು ನಾವು ಅಲ್ಲಿಂದ ತನ ಹೋಗ್ತೇವ್ರಿ. ಈಗ ಇದು ಹೊಸರು ಬಸ್ ಸ್ಟ್ಯಾಂಡ್ ನೋಡ್ರಿ ಫಸ್ಟ್ ದೊಡ್ಡದೈತಿ. ಇಲ್ಲಿ ಮ್ಯಾಗೂ ಐತಿ ಮತ್ತು ಅಲ್ಲಿ ಕೆಳಗೂ ಐತ್ರಿ. ನಾವು ಫಸ್ಟ್ ಟೈಮ್ ಬಂದೇವ್ರಿ ಇಲ್ಲಿ ಮ್ಯಾಲೆ. ಇಲ್ಲಿಂದ ಹೋಗ್ತೇವ್ರಿ. ಹೋಗಿ ಇವ್ರಿಗೆಲ್ಲರಿಗೂ ಬಸ್ ಹತ್ತಿಸಿ ಆಮೇಲೆ ನಾವು ನಮ್ಮ ಮನೆಗೆ ಹೋಗ್ತೇವ್ರಿ. ಟಾಟಾ ನಾನಿ, ಟಾಟಾ ಟಾಟಾ. ಅಂತೂ ಅವ್ರಿಗೆಲ್ಲರಿಗೂ ಬಸ್ ಹತ್ತಿಸಿ ಈಗ ಹೋಗಾಕತ್ತೆ ನೋಡ್ರಿ ನಾವು. ಈಗಂತೂ ನಾವೆಲ್ಲರೂ ಹೋಗಾಕತ್ತೆ ನೋಡ್ರಿ. ಅವ್ರಿಗೆಲ್ಲರಿಗೂ ಬಸ್ ಅಂತ ಹತ್ತಿದ್ವಿ. ಈಗ ನಾವು ಮನೆಗೆ ಹೋಗ್ತೇವ್ರಿ. ಪಪ್ಪ, ನಾ ಎಲ್ಲೇ ಹೇಳ್ತೇನೆ ತಗೋ ದಾದಿ ಮನೆ ಕಡೆ. ಮತ್ ನಾಳೆ ಭಯ್ಯ ಆಪ ನಾವೆಲ್ಲರೂ ಸೇರಿ ಕಾಮಿಡಿ ವಿಡಿಯೋ ಮಾಡಕ್ ಬರ್ತೇವಂತ, ಹೌದಿಲ್ಲ? ಮತ್ತ ಆಪ ಒಬ್ಬಾಕೆ ಕಾಳ ನಾವ ಇಲ್ಲೇ ನನ್ ಗೆಳೆಯ ಇಳಿಸ್ಬಿಡ್ರಿ, ನಾ ಇಲ್ಲಿ ತನಕ ಹೋಗ್ಬಿಡ್ತೀನಿ.
ದಾದಿ ಅಂಗಡಿ ಕಡೆ.
ಹಾ ಹಾ, ದಾದಿ ಅಂಗಡಿ ಕಡೆ ಇಳಿಸ್ಬಿಡ್ರಿ. ಅಲ್ಲಿಂದ ತನಕ ಹೋಗ್ತೇನೆ. ಏನು ಬಸ್ಸಿಗೆ ಹೋಗ್ತೀರಾ ಏನೇನ?
ಇಲ್ಲ, ಬಸ್ ಇಲ್ಲ ಇಲ್ಲಮ್ಮ.
ಹಾಂ, ಆಟೋ ಆಟೋ. ಈಗ ಅಂತೂ ಇವ್ರು ಅವ್ರ ಮನೆಗೆ ಹೋಗ್ಯಾರಿ, ನಾನು ನಮ್ಮ ಮನೆಗೆ ಹೋಗ್ತೇನಿ. ಮತ್ತು ಅವ್ರು ಅವ್ರ ಮನೆಗೆ ಹೋಗ್ಯಾರ. ಈಗ ಹೋಗೋದು ನೋಡ್ರಿ. ಅವ್ರಿದ್ದಾಗ ಎಷ್ಟು ಎಂಜಾಯ್ ಆಗೈತ್ರಿ. ಇನ್ನೊಂದು 2 ದಿನ ಇರ ಅಂತ ಹೇಳಿದ್ರೆ ಅವ್ರ ಮತ್ತೆ ಇನ್ನೊಂದು ಸತ ಬರ್ತಾರಂತ್ರಿ. ಸೊ ಅನ್ಕ ತನಕ ಕಾಯೋಣಂತ. ಈಗ ತಮ್ಮನ್ನ ಕುಂದ್ರ. ಈಗ ಅನ್ಕ ನಮ್ಗೆ ಆಟೋ ಸಿಕ್ಕೈತ್ರಿ. ಈಗ ಹೋಗಾಕತ್ತೇವ್ ನೋಡ್ರಿ ನಾವು ಮನೆಗೆ. ಕೋರ್ಟ್ ನೋಡ್ರಿ, ಇದು ಹೊಸಾದು.
ಈಗಂತೂ ನಾವು ಆಟೋದೊಳಗಿಂತ ಇಳಿದ್ವಿ ರೀ. ಮಮ್ಮಿ, ನಾ ಏನು ಅಲ್ಲೇ ಇಳಿತೇನೆ ಅಂತ ಹೇಳಿದ್ದೆ, ಅವ್ರು ಆಟೋದವ್ರು. ಹಾಂ, ಸಂಜೆ ಮುಂದೆ ಹೋಗ್ತೇನೆ ತಗೋ. ಸಂಜೆ ಮುಂದಿಲ್ಲ, ಈಗ ಮಧ್ಯಾಹ್ನ ಊಟ ಮಾಡ್ಕೊಂಡು ಹೋದ್ರಾತು. ಹೌದಲ್ಲ ತಮ್ಮಣ್ಣ? ಈಗಂತೂ ಇಲ್ಲಿ ಮನೆಗೆ ಬಂದೇವ್ರಿ. ಮನೆ ಒಂಥರ ಖಾಲಿ ಖಾಲಿ ಅನಿಸ್ತೈತಿ ಮಮ್ಮಿ. ಈಗ ಅವರೆಲ್ಲರೂ ಬಂದದಕ್ಕೆ ಖುಷಿ ಆಯ್ತು. ಮತ್ತು ಈಗ ಅವ್ರು ಹೋದ ತಕ್ಷಣ ಈಗಂತೂ ನಾ ಇಲ್ಲಿ ಊಟ ಮಾಡಾಕ ಕೊಳವಿನ ಕರ್ಕೊಳಕತ್ತೇನೆ ನೋಡ್ರಿ. ಈಗ ನೋಡ್ರಿ, ನಾ ಇಲ್ಲೇ ಕೊಳವೆ ಕರ್ಕೊಳಕತ್ತಿದ್ದೆ, ನಾ ಹೋಳ್ಗೆ ಮಾಡಾಕತ್ತಿದ್ದೆ ಅನ್ನಕತ್ತೆ ನೋಡ್ರಿ. ಇದ್ರೊಳಗೆ ನೋಡ್ರಿಪ್ಪ, ಇದು ಎಷ್ಟು ದೊಡ್ಡದು ಬಂದೈತಿ ಅದು. ಅಂದ್ರೆ ಇದು ಕರೆಕ್ಟ್ ಟೈಮಿಗೆ ಕಟ್ ಆಗಿದ್ದಿಲ್ಲ ಏನ್ರಿ, ಅದಕ್ಕೆ ಇಷ್ಟು ಬಂದೈತ್ರಿ ಇದು. ಇಲ್ಲಿ ಬಿಡ್ರಿ, ಮತ್ತೆ ಇಲ್ಲೇನೋ ಕರ್ಕೊಳಕತ್ತೀನಿ ರೀ, ಅದನ್ನು ತಕೊಂತೀನಿ ರೀ ಹೊರಗೆ. ನಮ್ಮ ತಮ್ಮ ನಾನು ಸ್ಟಾರ್ಟ್ ಆತ್ರಿ ಅಳು ಟ್ಯೂಷನಿಗೆ ಹೋಗಂದ ತಕ್ಷಣ. ಊಟ ಅನ್ಕರು ಮಾಡಿದ್ದೆ ರೀ, ಮತ್ತು ಬ್ಯಾಗು ಪ್ಯಾಕ್ ಆಗೈತೆ ರೀ. ನಾನು ಈಗ ದಾದಿ ಮನೆಗೆ ಹೋಗ್ತೇನೆ ರೀ. ದಾದಿ ಮನೆಗೆ ಹೋದಾದ್ಮೇಲೆ ಈ ವ್ಲಾಗ್ ಕಂಟಿನ್ಯೂ ಆಕೈತಿ. ಅಲ್ಲಿ ತನಕ ನನಗೆ ನಾ ದಾರ್ಯಾಗ ಏನೇನು ಮಾಡ್ತಿರ್ತೀನಿ ಅನ್ನೋದು ನೋಡಂತ್ರಿ. ಬಸ್ಸಿಗಂತೂ ವೇಟ್ ಮಾಡೋದಿಲ್ಲ ರೀ ನಾನು. ಬಸ್ ಇದ್ರೆ ಬಸ್ಸಿಗೆ ಹೋಗ್ತೀನಿ, ಇಲ್ಕಂದ್ರೆ ಇಲ್ಲ. ತಮ್ಮನಾಗಂತೂ ಅಳು ಚಾಲು ಆಗೈತ್ರಿ. ಯಾಕೆ ಹೇಳ್ರಿ, ಟ್ಯೂಷನ್ ಹೋಗ್ಬೇಕಲ್ರಿ ಅದಕ್ಕೆ. ಈಗಂತೂ ನಾ ಮನೆಗೆ ಹೋಗಕತ್ತಿದ್ದೆ ರೀ. ಆದ್ರೆ ಮಮ್ಮಿ ಪಪ್ಪ ಏನಂದ್ರು, ಇಲ್ಲ ನಾವು ಬರ್ತೀವಿ ಸಂಜೆ ಮುಂದೆ, ನಮ್ಮ ಜೊತೆನ ಬಾ ಅಂದಾರ್ರಿ. ಸೊ ಈಗ ನನ್ನ ಬ್ಯಾಗ್ ಅಂಕ್ರು ಪ್ಯಾಕ್ ಆಗಿತ್ತು ರೀ. ಪಪ್ಪ ಮಮ್ಮಿ ಏನಂದ್ರು, ನಾವು ಬರ್ತೇವೆ ತಗೋ ಅವಾಗ ಬಾ ಅಂತ ಹೇಳಿದ್ರಿ. ಸೊ ಅದಕ್ಕೆ ಈಗ ಸಂಜೆ ಮುಂದೆ ಹೋಗೋಣ್ರಿ. ಸೊ I hope ನಿಮ್ಗೆ ಇವತ್ತು ನಮ್ಮ ವ್ಲಾಗ್ ಇಷ್ಟ ಆಗಿರ್ಬೇಕಾ. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಾಕತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಭೇಟಿ ಆಗೋಣಂತ್ರಿ ನೆಕ್ಸ್ಟ್ ವೀಡಿಯೋದೊಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.